ಕುಮಾರಸ್ವಾಮಿ ಬಾಯಲ್ಲಿ ಸಿದ್ದು ಡಿಕೆಶಿ ಜಪ.
ಪಾಪ ಕುಮಾರಸ್ವಾಮಿ ಅವ್ರಿಗೆ ಕಣ್ಬಿಟ್ರು siddaramaiah dk shivakumar ಕಾಣ್ತಾರೆ, ನಿದ್ದೆಲ್ಲೂ ಕೂಡ dk shivakumar siddaramaiah ಕಾಣ್ತಾರೆ.
ಜಾತಿ ಗಣತಿ ಅಸ್ತ್ರದಿಂದ ಡಿಕೆ ಮೇಲೆ ಹೆಚ್ಡಿಕೆ ಅಟ್ಯಾಕ್.
ಅವರು ಎಲ್ಲದರಲ್ಲೂ ಕೂಡ ಮೊಸರಲ್ಲಿ ಕಲ್ಲುಡ್ಕೋ ಬುದ್ಧಿ ಬಿಡ್ಬೇಕು.
ಏನಿದು H D Kumaraswamy power politics? ಕೇಂದ್ರ ಸಚಿವ hd kumaraswamy ಅವರು ಬಾಯ್ಬಿಟ್ರೆ ಸಿದ್ದು ಮತ್ತು ಡಿಕೆಶಿ ಜಪ ಮಾಡ್ತಿದ್ದಾರಾ? ಸರ್ಕಾರದ ಜಾತಿ ಗಣತಿ ವರದಿ ಕುಮಾರಸ್ವಾಮಿ ಅವರಿಗೆ ರೊಟ್ಟಿ ತಾನಾಗಿ ಜಾರಿ ತುಪ್ಪಕ್ಕೆ ಬಿದ್ದಂತಾಯ್ತಾ? ಜಾತಿ ಗಣತಿ ಅಸ್ತ್ರದಿಂದಲೇ ಡಿಕೆ ಮೇಲೆ hd kumaraswamy ಮುಗಿಬಿದ್ದಿರೋದಕ್ಕೆ? ಅಷ್ಟಕ್ಕೂ ಏನಿದು H D Kumaraswamy power politics ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಜಾತಿ ಗಣತಿ ಸದ್ಯ ಕೇಂದ್ರ ಸಚಿವ hd kumaraswamy ಅವರಿಗೆ ಲಡ್ಡು ತಾನಾಗಿ ಜಾರಿ ತುಪ್ಪಕ್ಕೆ ಬಿದ್ದಂತಾಗಿದೆ. ರಾಜ್ಯ ರಾಜಕಾರಣದಲ್ಲಿ ಡಿಸಿಎಂ dk shivakumar ಒಕ್ಕಲಿಗರ ಏಕಮೇವ ದ್ವಿತೀಯ ನಾಯಕನಾಗಿ ಹೊರಹೊಮ್ಮಲು ಹೊರಟಿದ್ರು. ಆದ್ರೀಗ ಕುಮಾರಸ್ವಾಮಿ ಡಿಕೆಶಿ ಆ ಸ್ಪೀಡ್ಗೆ ಬ್ರೇಕ್ ಹಾಕಲು ಜಾತಿ ಗಣತಿಯನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ಡಿಕೆಶಿ ವಿರುದ್ಧ ಮುಗಿಬಿದ್ದಿದ್ದಾರೆ. ಈ ಕುರಿತು ನಿನ್ನೆ ಟ್ವೀಟ್ ಮಾಡಿರೋ hd kumaraswamy, ಪೆನ್ನು ಪೇಪರ್ ಕೊಟ್ಟ ಪಾಪಕ್ಕೆ ಒಕ್ಕಲಿಗ ಸಮಾಜ ಬೆಲೆತಿರುವಂತಾಯ್ತು ಅಂತೇಳಿ ಕಿಡಿಕಾರಿದ್ದಾರೆ. ಸಮುದಾಯದವರ ಬಳಿ ಮಂಡಿಯೂರಿ ಪೆನ್ನು ಪೇಪರ್ ಕೇಳಿದವರು ಇದೀಗ ಸಿದ್ಧ ಷಡ್ಯಂತ್ರ ವರದಿಗೆ ಶಿರಬಾಗಿ ಸಮ್ಮತಿಸಿ ಬಿಟ್ರಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಹಿಂದೊಮ್ಮೆ ನಾಡಪ್ರಭು ಶ್ರೀ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಕ್ಷೀಣ ದನಿಯಲ್ಲಿ ಗಣತಿ ವರದಿಯನ್ನ ವಿರೋಧಿಸಿದ್ದವರು ಈಗ ನಾಲಿಗೆ ಬದಲಿಸಿದ್ದಾರೆ. ಶಿವ ಶಿವ, ನಾನ್ ಒಂದು ನ್ಯಾಷನಲ್ ಪಾರ್ಟಿ ಸ್ಟೇಟ್ ಪ್ರೆಸಿಡೆಂಟ್ ಕಣ್ರಿ, ನನ್ಗೆ ಎಲ್ಲರೂ ಸಮಾನ. ಈಗಷ್ಟೇ ಕಣ್ತೆರೆದಿದ್ದೇವೆ, ಗಣತಿಗೆ ಯಾರ ವಿರೋಧವೂ ಇಲ್ಲ, ವಿರೋಧವಾದ್ರೂ ಯಾಕಿರುತ್ತೆ ಹೇಳಿ ಅಂತೇಳಿ ಪ್ರಶ್ನಿಸಿದ ಸುದ್ದಿಗಾರರನ್ನೇ ತಳ್ಳಿಕೊಂಡು ಪಲಾಯನಗೈದ್ರಲ್ವಾ? ಪೆನ್ನು ಪೇಪರ್ ಕೊಟ್ಟ ಪಾಪಕ್ಕೆ ಒಕ್ಕಲಿಗ ಸಮಾಜ ಬೆಲೆ ತೆರುತ್ತಿದೆ. ಕುರ್ಚಿ ದುರಾಸೆಗೆ ಈ ವ್ಯಕ್ತಿ ಅದೇ ಪೆನ್ನಿನಲ್ಲಿ ಸಮಾಜದ ಮರಣಶಾಸನ ಬರೆಯುತ್ತಿದ್ದಾರೆ. ಈ ವರದಿಗೆ ನನ್ನ ಒಪ್ಪಿಗೆ ಇಲ್ಲ, ಅನ್ಯಾಯದ ವಿರುದ್ಧ ಹೋರಾಟಕ್ಕೆ ನಾನು ಶತಸಿದ್ಧ ಅಂತೇಳಿ hd kumaraswamy ಅವರು ಟ್ವೀಟ್ ನಲ್ಲಿ ಬರೆದು ಆಕ್ರೋಶ ಹೊರಹಾಕಿದ್ದಾರೆ. ಆ ಮೂಲಕ ಡಿಸಿಎಂ ಡಿಕೆಶಿ ವಿರುದ್ಧ ಒಕ್ಕಲಿಗರನ್ನ ಎತ್ತಿಕಟ್ಟುವ ತಂತ್ರಕ್ಕೆ hd kumaraswamy ಕೈ ಹಾಕಿದ್ದಾರೆ. ಆದ್ರೆ hd kumaraswamy ಅವರ ಈ ಮಾತಿಗೆ congress ಶಾಸಕ ಬಾಲಕೃಷ್ಣ ಕಿಡಿಕಾರಿದ್ದಾರೆ. ಒಕ್ಕಲಿಗರು ಹೆಚ್ಚಿನ ಬೆಂಬಲ ಕೊಟ್ಟಿರೋದು ಕುಮಾರಸ್ವಾಮಿ ಅವರಿಗೆ. ಆದ್ರೆ ಕುಮಾರಸ್ವಾಮಿ ಅವರು ಒಕ್ಕಲಿಗ ಸಮುದಾಯಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದಾರೆ? ಬರೀ ತಮ್ಮ ಕುಟುಂಬದ ಏಳಿಗೆಗಾಗಿ ಕುಟುಂಬ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋದಕ್ಕಾಗಿ siddaramaiah ಮತ್ತು ಡಿಕೆಶಿಯನ್ನ ಬೈಯೋದನ್ನ ಬಿಡಬೇಕು ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ.
ಪಾಪ ಕುಮಾರಸ್ವಾಮಿ ಅವ್ರಿಗೆ ಕಣ್ಬಿಟ್ರು siddaramaiah dk shivakumar ಕಾಣ್ತಾರೆ, ನಿದ್ದೆಲ್ಲೂ ಕೂಡ dk shivakumar siddaramaiah ಕಾಣ್ತಾರೆ. ಅವರು ಎಲ್ಲದರಲ್ಲೂ ಕೂಡ ಮೊಸರಲ್ಲಿ ಕಲ್ಲುಡ್ಕೋ ಬುದ್ಧಿ ಬಿಡ್ಬೇಕು. ಏನಾರ ಅಭಿಪ್ರಾಯ ಇದ್ರೆ ಹೇಳ್ಬೇಕು. dk shivakumar ಅವ್ರಿಗೆ ಏನ್ ಹೆಚ್ಚು ಬೆಂಬಲ ಒಕ್ಕಲಿಗರು ಕೊಟ್ಟಿಲ್ಲ. ಒಕ್ಕಲಿಗರು ಜಾಸ್ತಿ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು ಕುಮಾರಸ್ವಾಮಿ ಅವ್ರಿಗೆ. ಅದ್ರ ಬಗ್ಗೆ ಆಲೋಚನೆ ಮಾಡ್ಲಿ ಕುಮಾರಸ್ವಾಮಿ ಅವರವರು. ಅವ್ರು ಯಾವ ಈ ಜನಾಂಗಕ್ಕೆ ಏನ್ ನ್ಯಾಯ ಕೊಟ್ಟಿದ್ದೀನಿ ಅಂತ ಹೇಳಿ ಆಲೋಚನೆ ಮಾಡ್ಬೇಕೇ ವಿನ ಬರೀ ಈ ತರ ಸಿಲ್ಲಿ ಹೇಳಿಕೆಗಳನ್ನ ಕೊಟ್ಕೊಂಡು ಬರೀ ರಾಜಕೀಯದ ಬೆಳೆ ಬೇಯಿಸ್ಕೊಳ್ಳತಕ್ಕಂಥದ್ದನ್ನ ಇನ್ಮೇಲಾದ್ರೂ ಕುಮಾರಸ್ವಾಮಿ ಅವ್ರು ಬಿಡ್ಬೇಕು ಅಂತ ಮನವಿ ಮಾಡ್ತಾರೆ.
ಇನ್ನ ಕುಮಾರಸ್ವಾಮಿ ಅವರ ಟ್ವೀಟ್ ದಾಳಿಗೆ ಖಾರವಾಗಿ ರಿಯಾಕ್ಟ್ ಮಾಡಿರೋ ಡಿಸಿಎಂ dk shivakumar, ಕೇಂದ್ರ ಸಚಿವ hd kumaraswamy ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾತನಾಡ್ತಾರೆ, ಅವರ ಟ್ವೀಟ್ಗಳಿಗೆ ಗಮನ ಕೊಡಲ್ಲ. congress ಪಕ್ಷದ ತತ್ವ ಸಿದ್ಧಾಂತದಡಿ ನಾವು ಕೆಲಸ ಮಾಡುತ್ತಿದ್ದೇವೆ, ಸರ್ವರಿಗೂ ಸಮಬಾಳು ಕಲ್ಪಿಸೋದೇ ನಮ್ಮ ಉದ್ದೇಶ.
congress ಪಕ್ಷಕ್ಕೆ ಸಂವಿಧಾನದಲ್ಲಿ ನಂಬಿಕೆ ಇದೆ. ಯಾರು ಯಾವ ಕೆಲಸ ಮಾಡಬೇಕು ಅಂತ ಸಂವಿಧಾನದಲ್ಲಿ ವ್ಯಾಖ್ಯಾನ ಇದೆ. ಅದಕ್ಕೆ ತಕ್ಕನಾಗಿ ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತೇವೆ ಅಂತೇಳಿ ಕುಮಾರಸ್ವಾಮಿ ಅವರಿಗೆ ಡಿಸಿಎಂ dk shivakumar ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಜಾತಿ ಗಣತಿ ವಿಚಾರದಲ್ಲಿ ಡಿಕೆಶಿ ವಿರುದ್ಧ ಎಚ್ಡಿಕೆ ಒಕ್ಕಲಿಗರನ್ನ ಎತ್ತಿ ಕಟ್ಟುತ್ತಿದ್ದಾರಾ? ಕುಮಾರಸ್ವಾಮಿ ಒಕ್ಕಲಿಗ ಸಮುದಾಯಕ್ಕೆ ಕೊಟ್ಟ ಕೊಡುಗೆಯಾದ್ರೂ ಏನೋ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.